ಯಾದಗಿರಿ ಜಿಲ್ಲೆಯ ಗ್ರಾಮೀಣ ಭಾಗದ ಕ್ರೀಡಾಪಟು ಈಗ ಅಂತರಾಷ್ಟ್ರೀಯ ಚಿನ್ನದ ಪದಕ ಗಿಟ್ಟಿಸಿಕೊಂಡಿದ್ದಾನೆ. ಯಾದಗಿರಿ ತಾಲೂಕಿನ ಅಲಿಪುರದ ದೊಡ್ಡ ತಾಂಡಾದ ಕುಮಾರ್ ರಾಠೋಡ್ ಎನ್ನುವವರು ಥೈಲ್ಯಾಂಡ್ನಲ್ಲಿ ಹಮ್ಮಿಕೊಂಡಿದ್ದ ಡಿಸ್ಕಸ್ ಥ್ರೋ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದುಕೊಂಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಗ್ರಾಮೀಣ ಭಾಗದ ಕ್ರೀಡಾಪಟು ಈಗ ಅಂತರಾಷ್ಟ್ರೀಯ ಚಿನ್ನದ ಪದಕ ಗಿಟ್ಟಿಸಿಕೊಂಡಿದ್ದಾನೆ. ಯಾದಗಿರಿ ತಾಲೂಕಿನ ಅಲ್ಲಿಪುರ ದೊಡ್ಡ ತಾಂಡಾದ ಕುಮಾರ್ ರಾಥೋಡ್ ಥೈಲ್ಯಾಂಡ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಿಸ್ಕಸ್ ಥ್ರೋ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದಿದ್ದಾರೆ. ಥೈಲ್ಯಾಂಡ್ನಲ್ಲಿ ಅಂತಾರಾಷ್ಟ್ರೀಯ ಪ್ಯಾರಾಒಲಿಂಪಿಕ್ ಆಫ್ ಇಂಡಿಯಾ ಸಂಸ್ಥೆ ಏರ್ಪಡಿಸಿದ್ದ ಸ್ಪರ್ಧೆಯಲ್ಲಿ ಡಿಸ್ಕಸ್ ಅರ್ಥಾತ್ ಚಕ್ರ ಎಸೆತದಲ್ಲಿ ಗೋಲ್ಡ್ ಮೆಡಲ್ ಪಡೆದುಕೊಂಡಿದ್ದಾನೆ. ಯಾದಗಿರಿ ಜಿಲ್ಲೆಯ ಕ್ರೀಡಾಭಿಮಾನಿಗಳಿಗೆ ಇದು ಮೆಚ್ಚುವಂತಾಗಿದೆ. ಕುಮಾರ್ ರಾಠೋಡ್ ಕಡುಬಡತನದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗಿಯಾಗಲು ಹಣಕಾಸಿನ ಸಮಸ್ಯೆ ಎದುರಿಸಿದ್ದನು. ಈ ವೇಳೆ ತಾಂಡಾ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕ ಮನೋಹರ್ ಚಕ್ಕೆ ಪವಾರ್ ಅವರು ಪರಿಶ್ರಮ ವಹಿಸಿ ಕುಮಾರ್ ರಾಠೋಡ್ ಅವರಿಗೆ ಹಲವು ಜನಪ್ರತಿನಿಧಿಗಳಿಂದ ಆರ್ಥಿಕ ಸಹಾಯ, ಅದೇ ರೀತಿ ಜಿಲ್ಲಾ ಪಂಚಾಯತ್ ಸಿಇಒ ಲವೀಶ್ ಒರಡಿಯಾ ಅವರ ಸಹಾಯದಿಂದ ಥೈಲ್ಯಾಂಡ್ನಲ್ಲಿ ಭಾಗವಹಿಸಲು ಸಾಧ್ಯವಾಯಿತು. ಥೈಲ್ಯಾಂಡ್ನಲ್ಲಿ ಭಾಗವಹಿಸಿ ಚಿನ್ನದ ಪದಕ ಗೆದ್ದಿದ್ದು ಮತ್ತಷ್ಟು ಜಿಲ್ಲೆಗೆ ಕೀರ್ತಿ ಹೆಚ್ಚಿಸಿದೆ.
लाल, आज हम देखो फ्रेंड्स, थाईलैंडेम छा। आज कुमारेर डिस्कस थ्रो माई छे गोल्ड मेडल वेगी, मार थर्ड प्लेस वेगी। येस थाईलैंड माई म जावलिन माई गोल्ड मेडल जीतन सारी भारत देशेर न्यूज माई से आन आचो हई करन रोशन करन। आज हमार सुनील राठोड सरेर कतराई तारीफ करतो कम छ, कसेन कतो मेन आचो ट्रेनिंग then Bengaluru माई आचो रकाडन मन रकाडन लारती पत छोरा हम कुमार यादगिरी पार स्टूडेंटन बेळसान आज वन गोल्ड मेडल जिताय चुको तो घण आभारी छु। मनोहर पवार भिया भी बक्कळ आशीर्वाद देन अन यादगिरी सीओ भी बक्कळ हेल्प कीधो छ कुमारेन। घण खुशीर बात छ, हमेन से आचो हईवे छ, अजी घण काम करेर छ।
Bureau report, S S V News, Yadgir.